ಸ್ವಾಮಿ ನಮ್ಮೈ ದೇವರು ಬಂದಾವು ಬನ್ನಿರೇ ಗುರುವೇ ನಮ್ಮೈ.
ದೇವರಿಗೆ ಶರಣಂದೇವ.
ಹರಗುರು ಶಂಕರನಾದನೋ ಇವನ ಕುರಿಯ ಕೈಯುವನೊಬ್ಬ ಕುರುಬನ.
ಹರಗುರು ಶಂಕರನಾದನೋ ಇವನ ಕುರಿಯ ಕಾಯುವ ಕುರುಬಾನ.
ಕೊಡುವ ಕಲಿಗೆ ಕುವರನಾಗಿ ಕುರವು ತೋರಿದೊಬ್ಬ ಕುರುಬನ.
ಕುರುಬ ಕಲಿಗ ಕುವರನಾಗಿ ಕುರುವ ತೋರಿದನೊಬ್ಬ ಕುರುಬಾನ.
ಆದಿಗೊಂಡನಿಗೆ ಅನಗಾನಾಗಿ ಅವತಾರ ಮಾಡಿದ ಕುರುಬನ.
ಆದಿಗೊಂಡನಿಗೆ ಅನಗಾನಾಗಿ ಅವತಾರ ಮಾಡಿದ ಕುರುಬಾನ.
ದರಿಗೆ ನೆಗಿಲ ಹೂಡಿಸಿರದ ಮನೆಯಲ್ಲಿ ಕುರಿಗಳ ಯವಸಿದ ಕುರುಬನ.
ದರಿಗೆ ನೆಗಿಲ ಮೂಡಿಸಿರದ ಮನೆಯಲ್ಲಿ
ಕುರಿಗಳ ಯವಸಿದ ಕುರುಬಾನ. ಧನಿಜಯ ಕೊಂದು ದೇವಗನ್ನಕಿಯ ಮದುವೆಯಾದನೊಬ್ಬ ಕುರುಬನ.
ಧನಜಯ ಕೊಂದು ದೇವಗನ್ನಿಗೆಯ ಮದುವೆಯಾದನೊಬ್ಬ ಕುರುಬಾನ.
ಉಣ್ಣಿ ಕಂಕಣ ಕಟ್ಟಿ ಕೋರಿ ಗುರುವಿನ ಹೆಸರು ಹೇಳುವನೊಬ್ಬ ಕುರುಬನ.
ಉಣ್ಣೆ ಕಂಕಣ ಕಟ್ಟಿ ಕೋರಿ ಗುರುವಿನ ಹೆಸರು ಹೇಳುವನೊಬ್ಬ ಕುರುಬಾನ.
ಕಂಬಳಿ ಬೀಸಿ ಕುಂಬಿನಿಗೆ ಮಾಡಿ ತಂದ ಶಾಂಭವತಾರದ ಕುರುಬನ.
ಕಂಬಳಿ ಬೀಸಿ ಕುಂಬಿಗೆ ಮಾಡಿ ತಂದ ಶಾಂಭವತಾರದ ಕುರುಬಾನ.
ಕಾಳಿಯ ವರನಾಗಿ ಕನ್ಯೆಯ ಲಗ್ನವಾಗಿ ಕಾಳಿದಾಸನೆಂಬ ಕುರುಬಾನ.
ಕಾಳಿಯ ವರನಾಗಿ ಕನ್ಯೆಯ ಲಗ್ನವಾಗಿ
ಕಾಳಿದಾಸನೆಂಬ ಕುರುಬಾನ. ಕುರಿಯ ಹಿಕ್ಕಿಯ ಲಿಂಗವ ಮಾಡಿದ ವೀರಗೊಲ್ಲಾಳನೆಂಬ ಕುರುಬಾನ.
ಕುರಿಯ ಹಿಕ್ಕಿಯ ಲಿಂಗವ ಮಾಡಿದ ವೀರಗೊಲ್ಲಾಳನೆಂಬ ಕುರುಬಾನ.
ಅಜ್ಜ ಆದಿಗೊಂಡ ಮುತ್ತ ಮುದ್ದುಗೊಂಡ ನಮ್ಮಪ್ಪ ಅಂತರೊಳಿಸಿದ್ದಾನ.
ಆದಿಗೊಂಡ ಮುತ್ತ ಮುದ್ದುಗೊಂಡ ನಮ್ಮಪ್ಪ ಅಂತರೊಳಿಸಿದ್ದಾನ.
ಅಜ್ಜ ಆದಿಗೊಂಡ ಮುತ್ತ ಮುದ್ದುಗೊಂಡ ನಮ್ಮಪ್ಪ ನಿಟ್ಟೂರ ಹೊಟ್ಟೆಪ್ಪನ.
ಆದಿಗೊಂಡ ಮುತ್ತ ಮುದ್ದುಗೊಂಡ ನಮ್ಮಪ್ಪ ನಿಟ್ಟೂರ ಹೊಟ್ಟೆಪ್ಪನ.
ಅಜ್ಜ ಆದಿಗೊಂಡ ಮುತ್ತ ಮುದ್ದುಗೊಂಡ ನಮ್ಮಪ್ಪ ಚೀಟಿ ಕಟ್ಟಿಸಿದ್ದಾನ.
ಆದಿಗೊಂಡ ಮತ್ತೆ ಮುದ್ದುಗೊಂಡ ನಮ್ಮಪ್ಪ ಚೀಟಿ ಕಟ್ಟಿಸಿದ್ದಾನ.
ಕೇಳರಿ ಕುರುಬ ಅಂದರೆ ಕುರವುಳ್ಳವನೇ ಸರ್ವರಿಂದ ಬಯಸಿಕೊಂಡು ಅಡವಿಯಲ್ಲಿ ಕುರಿ ಕಾಯುವವನೇ ಒಬ್ಬ ಕುರುಬನು. ಕುರುಬರ ಚರಿತ್ರೆಯನ್ನು ಚೆನ್ನಾಗಿ ಕೇಳರಿ. ಅದು ಏನೆಂದರೆ, ಹರನು ಗೌರಿ ಸದರಿನೋಳು ಕುಳಿತಾಗ ಸುರಮುನಿಗಳೆಲ್ಲ ನೋಡಿ ಹಾಸ್ಯ ಮಾಡಿ ನಕ್ಕದ್ದಕ್ಕೆ ನಗ ಜಾತಿಯಾದ ಪಾರ್ವತಾ ದೇವಿ ಅಂದದ್ದು ಏನೆಂದರೆ, ಮುಂದೆ ನಕ್ಕವರೆಲ್ಲ ಆಡಾಗಿ, ಹಿಂದೆ ನಕ್ಕವರೆಲ್ಲ ಕುರಿಗಳಾಗಿ ಸೃಷ್ಟಿಗೆ ಹೋಗಿರೆಂದು ಶಾಪ ಕೊಟ್ಟಳು.
ಅಂದ್ರಪ್ಪ? ಏನಂದ್ಲಪ್ಪ? ಹೌದ.
ಆಗ ಸುರಮುನಿಗಳೆಲ್ಲ ಕುರಿಗಳಾಗಲು ಮೃತ್ಯುಂಜಯನು ಹುತ್ತದಲ್ಲಿ ತುಂಬಿ ಆದಿಗೊಂಡನಿಗೆ ಅನುಗನಾಗಿ ಹುತ್ತಕ್ಕೆ ಒತ್ತಿ ರಂಟಿ ಹೊಡೆದು ಮರ್ತಕ್ಕೆ ಕುರಿಗಳನ್ನು ತಂದ ಪದ್ಮಣ್ಣನೆಂಬುವನೇ ಒಬ್ಬ ಕುರುಬನು.
ಹೌದಪ್ಪ. ಹೌದ್.
ಕುರಿಗಳು ಬೆನ್ನ ಹತ್ತಿ ಹೋಗಲು ಘೋರ ರಕ್ಕಸಿಯಾದ ಸುಮಲೆ ಎಂಬುವಳನ್ನು ಕೊಂದು ಚಲವಿಯಾದ ಚೆನ್ನಮ್ಮನನ್ನು ಮದುವೆಯಾದ ಉಂಡಾಡ ಪದ್ಮಣ್ಣನೆಂಬುವನೇ ಒಬ್ಬ ಕುರುಬನು.
ಹೌದ್. ಹೌದಪ್ಪ.
ಕಾಳಿದಾಸನಿಗೆ ಇಳಿಪತಿ ಭೋಜರಾಜನ ಮಗಳನ್ನು ಕೊಟ್ಟು ಮದುವೆ ಮಾಡಲು ಕಾಳಿವೇಣಿಯು ಕಳವಳಗೊಂಡು ಅಳುತ್ತಿರಲು ಕಾಳಿಕಾದೇವಿಯು ಗಳನೇ ಪ್ರತ್ಯಕ್ಷವಾಗಿ ವರಪ್ರಸಾದವನ್ನು ಕೊಟ್ಟು ಇಷ್ಟೋ ಪ್ರಮುಖರಲ್ಲಿ ಶ್ರೇಷ್ಠ ಕವಿ ಎಂದು ರೇತಾಪಡಿಸಿ ತಂದ ಕಾಳಿದಾಸನೆಂಬುವನೇ ಒಬ್ಬ ಕುರುಬನು.
ಹೌದ್. ಏನ್ ಮಾಡಿಲ್ಲಪ್ಪ? ಹೌದ. ಹೌದಪ್ಪ.
ಕಾಶಿ ವಿಶ್ವನಾಥನಿಗೆ ಸಿಟ್ಟಿನಿಂದ ಹೋಗುವುದನ್ನು ಕಂಡು ರಸ್ತೆಯಲ್ಲಿ ಕುರಿ ಮೇಯಿಸುವ ಕುರುಬನು ಕಂಡಂದದ್ದು ಏನೆಂದರೆ, ನನಗೊಂದು ಲಿಂಗವನ್ನು ತೊರೆಯೆಂದು ಸಹಸ್ರವರ ದುಡ್ಡನ್ನು ಕೊಟ್ಟನು.
ಏನನ್ನಪ್ಪ? ಹೌದ.
ಆಗ ಜಂಗಮರು ಕಾಶಿ ಜಾತ್ರೆಯನ್ನು ಮಾಡಿಕೊಂಡು ತಿರುಗಿ ಬರುವಾಗ ಈ ಕುರುಬನ ಲಿಂಗದ ಧ್ಯಾಸ ಹಾರಿ ಬರಲು ರಸ್ತೆಯಲ್ಲಿ ಕುರಿ ಮೇಯಿಸುವ ಕುರುಬನನ್ನು ಕಂಡು ಎಡಗಾಲಿನಿಂದ ಒಂದು ಕುರಿ ಹಿಕ್ಕಿಯನ್ನು ತೆಗೆದುಕೊಂಡು ಆ ಕುರಿ ಹಿಕ್ಕಿಯನ್ನು ಒತ್ತರದಲ್ಲಿ ಹಾಕಿ ಕಟ್ಟಿ ಇದೇ ಲಿಂಗವೆಂದು ಕೊಟ್ಟರು.
ಹೌದಪ್ಪ. ಏನ್ ಮಾಡಿದ್ನಪ್ಪ? ಹೌದ.
ಆಗ ಕುರುಬನು ಆ ಲಿಂಗದ ಪೂಜೆಯ ನಿಯಮಗಳನ್ನು ಹೇಳಿರೆಂದು ಕೇಳಿದನು.
ಹೌದಪ್ಪ.
ಏ ದೊಡ್ಡ ಕುರುಬನೇ, ಇದನ್ನು ಒಯ್ದು ಕಸದ ತಿಪ್ಪಿಯಲ್ಲಿ ಇಟ್ಟು ಇಟ್ಟೋ ಹಿಂಡಿನ ಕುರಿ ಹಾಲನ್ನು ಹಿಂಡಿ ದಿನಾಲೂ ಅದಕ್ಕೆ ಅಣಸು ಎಂದು ಹೇಳಿದರು.
ಹೌದು. ಹೌದಪ್ಪ.
ಆಗ ದೊಡ್ಡ ಕುರುಬನು ಆ ಜಂಗಮರ ಮಾತನ್ನು ನಂಬಿ ಆ ಲಿಂಗವನ್ನು ತೆಗೆದುಕೊಂಡು ಬಂದು ಕಸದ ತಿಪ್ಪಿಯಲ್ಲಿ ಒಂದು ಗದ್ದಿಗೆಯನ್ನು ಮಾಡಿ ಆ ಗದ್ದಿಗೆಯ ಮೇಲೆ ಆ ಲಿಂಗವನ್ನು ಇರಿಸಿ ಅಷ್ಟು ಕುರಿ ಹಿಂಡಿನ ಹಾಲನ್ನು ಹಿಂಡಿ ದಿನಾಲೂ ಅದಕ್ಕೆ ಅಣಸುತ್ತಿದ್ದನು.
ಹೌದಪ್ಪ. ಹೌದ. ಹೌದಪ್ಪ.
3 ದಿವಸ ಮನೆಗೆ ಹಾಲು ಕಳಿಸದಿರಲು ಅವನ ಕಸ ತಂದೆಯಾದ ಕಾಟ್ಕೋಟಕನೆಂಬುವನು ಬಂದು ಇದನ್ನೆಲ್ಲ ನೋಡಿ ಕಸದ ತಿಪ್ಪಿಯಲ್ಲಿ ಹಾಲು ಹಣಿಸಿ ನಾಶ ಮಾಡಿದೆಯಾ ಎಂದು ಎಡಗಾಲಿನಿಂದ ಒದ್ದನು.
ಏನ್ ಮಾಡಿದ್ನಪ್ಪ? ಹೌದಪ್ಪ.
ಆಗ ಎಡಗಾಲಿನಿಂದ ಒದ್ದನು. ಆಗ ಮಗನು ಕೋಪದಿಂದ ಮಸದ ಕೊಡಲಿಯಿಂದ ಬೀಸಿ ಹೊಡೆಯುವಷ್ಟರಲ್ಲಿ ಕಿಡಿಗಣ್ಣಿನ ಶಿವನು ಕುರಿ ಹಿಕ್ಕಿಯಲ್ಲಿ ಒಡೆದು ಮೂಡಿ ಪ್ರತ್ಯಕ್ಷ ಮಾಡಿಕೊಂಡ.
ಏನ್ ಮಾಡಿದ್ನಪ್ಪ? ಹೌದ.
ವೀರಗೊಲ್ಲಾಳ ನಿಮ್ಮವನೇ ಒಬ್ಬ ಕುರುಮನು.
ಹೌದಪ್ಪ.
ಮೂಲ ಪುರುಷ ಮುದ್ದುಗೊಂಡ, ಮುದ್ದುಗೊಂಡನ ಮಗ ಆದಿಗೊಂಡ, ಆದಿಗೊಂಡನ ಮಗ ಅಮರಗೊಂಡ, ಅಮರಗೊಂಡನ ಮಕ್ಕಳು ಶಿವಗೊಂಡ, ಸಿದ್ಧಗೊಂಡ, ಬೀರಗೊಂಡ, ಮಾರಗೊಂಡ, ಆಯಿಗೊಂಡ.
ಹೌದ. ಹೌದಪ್ಪ.
ಕಡಿಗುಟ್ಟಿದವನೇ ಉಂಡಾಡ ಪದ್ಮಗೊಂಡ.
ಹೌದು.
ಉಂಡಾಡ ಪದ್ಮಣ್ಣನಿಗೆ ಹತ್ತಿ ಕಂಕಣ, ಉಣ್ಣಿ ಕಂಕಣ, ನಾರ ಕಂಕಣ, ಅಳಿಗಾರ, ಬಳಿಗಾರ, ಬಿರಂಜಿ ಎಂಬ 6 ವರ್ಗದ ಕುರುಬರ ಆ ಕಾಲದಲ್ಲಿ ಹುಟ್ಟಿದರು.
ಹೌದಪ್ಪ.
6 ವರ್ಗದ ಕುರುಬರಲ್ಲಿ 23 ಕುಲಗಳು ಹುಟ್ಟಿದವು.
ಹೌದ.
ಆ 23 ಕುಲಕ್ಕೆ ಮತ್ತಿಗಟ್ಟಿ ಮುರಾಹರಿ ಮಗನಾದ ಕರೆಸಿದ್ದ ಕೊಂಡನ.
ಗುರು ಎನಿಸಿಕೊಂಡನ.
ಅಜ್ಜ ಆದಿಗೊಂಡ ಮೊತ್ತ ಮುದ್ದುಗೊಂಡ ನಮ್ಮಪ್ಪ ಅಂತರೊಳ್ಳಿಸಿದ್ದಾನ. ಅಜ್ಜ ಆದಿಗೊಂಡ ಮೊತ್ತ ಮುದ್ದುಗೊಂಡ ನಮ್ಮಪ್ಪ ಅಂತರೊಳಿಸಿದ್ದಾನ.
ಅಜ್ಜ ಆದಿಗೊಂಡ ಮೊತ್ತ ಮುದ್ದುಗೊಂಡ
ನಮ್ಮಪ್ಪ ಅಂತರೊಳಿ. ಏ ಅಜ್ಜ ಆದಿಗೊಂಡ ಮುತ್ತ ಮುದ್ದುಗೊಂಡ ನಮ್ಮಪ್ಪ ನಿಟ್ಟೂರ ಹೊಟ್ಟೆಪ್ಪನ.
ಅಜ್ಜ ಆದಿಗೊಂಡ ಮೊತ್ತ ಮುದ್ದುಗೊಂಡ ನಮ್ಮಪ್ಪ ನಿಟ್ಟೂರ ಹೊಟ್ಟೆಪ್ಪನ.
ಏ ಅಜ್ಜ ಆದಿಗೊಂಡ ಮುತ್ತ ಮುದ್ದುಗೊಂಡ ನಮ್ಮಪ್ಪ ನಿಟ್ಟೂರ ಹೊಟ್ಟೆಪ್ಪನ.
ಅಜ್ಜ ಆದಿಗೊಂಡ ಮೊತ್ತ ಮುದ್ದುಗೊಂಡ ನಮ್ಮಪ್ಪ ನಿಟ್ಟೂರ ಹೊಟ್ಟೆಪ್ಪನ.
ಏ ಅಜ್ಜ ಆದಿಗೊಂಡ ಮುತ್ತ ಮುದ್ದುಗೊಂಡ ನಮ್ಮಪ್ಪ ಜಿಟಿ ಕಟ್ಟಿಸಿದ್ದಾನ.
ಅಜ್ಜ ಆದಿಗೊಂಡ ಮೊತ್ತ ಮುದ್ದುಗೊಂಡ ನಮ್ಮಪ್ಪ ಜಿಟಿ ಕಟ್ಟಿಸಿದ್ದಾನ.
ಅಜ್ಜ ಆದಿಗೊಂಡ ಮುತ್ತ ಮುದ್ದುಗೊಂಡ ನಮ್ಮಪ್ಪ ಜಿಟಿ ಕಟ್ಟಿಸಿದ್ದಾನ.
ಅಜ್ಜ ಆದಿಗೊಂಡ ಮೊತ್ತ ಮುದ್ದುಗೊಂಡ ನಮ್ಮಪ್ಪ ಜಿಟಿ ಕಟ್ಟಿಸಿದ್ದಾನ.
ಏ ಹಾಡೆ ಒಪ್ಪನವನಾಲರ ಕೂಡಿ ಹಾದೆಗ ಬಂಡಿಯ ಹೊಡೆದಂಗ.
ಹಾಡೆ ಒಬ್ಬನವ ನಾಲ್ವರ ಕೂಡಿ ಹಾದಗ ಬಂಡಿಯ ಹೊಡೆದಂಗ.
ಏ ಹಾಡೆ ಒಪ್ಪನವನಾಲರ ಕೂಡಿ ಹಾದೆಗ ಬಂಡಿಯ ಹೊಡೆದಂಗ.
ಹಾಡೆ ಒಬ್ಬನವ ನಾಲ್ವರ ಕೂಡಿ ಹಾದಗ ಬಂಡಿಯ ಹೊಡೆದಂಗ.
ಹಾದೆಗ ಬಂಡಿಯ ಹೊಡೆದಂಗಪ್ಪ ಕಲ್ಲಲ್ಲಿ ಅಕ್ಷರ ಬರದಂಗ.
ಹಾದಗ ಬಂಡಿಯ ಹೊಡೆದಂಗಪ್ಪ ಕಲ್ಲಲ್ಲಿ ಅಕ್ಷರ ಬರದಂಗ.
ಹಾದೆಗ ಬಂಡಿಯ ಹೊಡೆದಂಗಪ್ಪ ಕಲ್ಲಲ್ಲಿ ಅಕ್ಷರ ಬರದಂಗ.
ಹಾದಗ ಬಂಡಿಯ ಹೊಡೆದಂಗಪ್ಪ ಕಲ್ಲಲ್ಲಿ ಅಕ್ಷರ ಬರದಂಗ.
ಎತ್ತ ಹೋದರ ಏನಮ್ಮಪ್ಪ ಚಿತ್ತ ನಮ್ಮ ಮ್ಯಾಗಿರಲಪ್ಪ.
ಎತ್ತ ಹೋದರ ಏನಮ್ಮಪ್ಪ ಚಿತ್ತ ನಮ್ಮ ಮ್ಯಾಲಿರಲಪ್ಪ.
ಎತ್ತ ಹೋದರ ಏನಮ್ಮಪ್ಪ ಚಿತ್ತ ನಮ್ಮ ಮ್ಯಾಗಿರಲಪ್ಪ.
ಎತ್ತ ಹೋದರ ಏನಮ್ಮಪ್ಪ ಚಿತ್ತ ನಮ್ಮ ಮ್ಯಾಲಿರಲಪ್ಪ.
ಇಲ್ಲಿಗ ಹರ ಹರ ಇಲ್ಲಿಗ ಶಿವ ಶಿವ ಇಲ್ಲಿಗ ತಂದೇಳ ಪದ ಮುಂದ.
ಇಲ್ಲಿಗ ಹರ ಹರ ಇಲ್ಲಿಗ ಶಿವ ಶಿವ ಇಲ್ಲಿಗ ತಂದೆಳ ಪದ ಮುಂದ. ಇಲ್ಲಿಗ ಹರ ಹರ ಇಲ್ಲಿಗ ಶಿವ ಶಿವ ಇಲ್ಲಿಗ ತಂದ ಪದ ಮುಂದ. ದೇವರೇ ಶರಣಂದೇವ.